ಮೆಜೆಸ್ಟಿಕ್ ಇಲ್ಲೇ ಇದೆ. Majestic hundred meter two hundred meter ಅಲ್ಲಿ. ಎಸ್, ನೀವು ಇವಾಗ ನೋಡ್ತಾ ಇರುವಂತದ್ದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಒಳಗಡೆನೆ ಇರುವಂತಹ ರೂಮ್ ಇದು. ಟ್ವೆಂಟಿ ಫೋರ್ ಅವರ್ಸ್ ಉಳ್ಕೊಳ್ಳಿಕ್ಕೆ just two hundred rupees cost ಮಾಡುವಂತದ್ದು. ಆಕ್ಚುಲಿ ನೀವೇನಾದ್ರೂ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ,
ಎಷ್ಟೊಂದ್ ಜನ ಇಲ್ಲಿ ಯಾರು ನನ್ನೋರು, ಎಷ್ಟೊಂದ್ ಮನೆ ಇಲ್ಲಿ, ಎಲ್ಲಿ ನಮ್ಮನೆ, ಎಲ್ಲಿ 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 ನಮ್ಮನೆ.
ನಮಸ್ತೆ friends, welcome to my new informative vlog ಹಾಗೆ ನ್ಯೂ ಚಾನಲ್ ಕೂಡ. ಆಕ್ಚುಲಿ ನಾನು ನಿಮ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಮೆಜೆಸ್ಟಿಕ್ ಇಲ್ಲೇ ಇದೆ. Majestic hundred meter two hundred meter ಅಲ್ಲೇ ಡಿಸ್ಟೆನ್ಸ್ ಅಲ್ಲೇ ಸಿಗುವಂತಹ ಅತಿ ಕಡಿಮೆ ಬಜೆಟ್ ನ ಒಂದು ರೆಂಟಲ್ ರೂಮ್ಸ್ ನಾನು ನಿಮ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡ್ತಾ ಹೋಗ್ತೀನಿ. ಆಕ್ಚುಲಿ ನಿಮ್ಗೆ ಮೆಜೆಸ್ಟಿಕ್ ನಿಯರ್ ಬೈ ರೂಮ್ಸ್ ಅಂದ್ರೆ just five hundred, six hundred, seven hundred, thousand rupees ತನಕ ಹೇಳ್ತಾರೆ. ಸೊ ನಾನು ನಿಮ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆ, ಅಂದ್ರೆ ಅದಕ್ಕೂ ಕಡಿಮೆ just two hundred two fifty rupees ಅಲ್ಲೇ ಸಿಗುವಂತ ರೂಮ್ಸ್ ನಾನು ನಿಮ್ಗೆ ಇವತ್ತು ಪರಿಚಯ ಮಾಡ್ತಾ ಹೋಗ್ತೀನಿ. ನೀವೇನಾದ್ರೂ ಬೆಂಗಳೂರಿಗೆ ಬರ್ಬೇಕು ಅಂತಿದ್ದೀರಾ ಅಥವಾ ಬೆಂಗಳೂರಿಗೆ ಜಾಬ್ ಹುಡುಕ್ಲಿಕ್ಕೆ ಬರ್ಬೇಕು ಅಂತಿದ್ದೀರಾ, ಈ ಒಂದು ವಿಡಿಯೋ ನಿಮ್ಗಾಗಿ. ನಾನ್ ತೋರಿಸುವಂತ ಜಾಗದಲ್ಲಿ ನೀವು ಆರಾಮಾಗಿ ಸ್ಟೇ ಆಗ್ಬಿಟ್ಟು ನಿಮ್ಮ ಕೆಲಸಗಳನ್ನ ನೀವು ಹುಡ್ಕೋಬಹುದು. ಅದಕ್ಕಿಂತ ಮುಂಚೆ ಇನ್ನೊಂದೇನು ಅಂದ್ರೆ, ನೀವು ಮುಂಚೆನೆ ಪಿ ಜಿಗೆ ಜಾಯಿನ್ ಆಗಿ ಆಮೇಲೆ ಕೆಲಸ ನಿಮ್ಗೆ ಸಿಗದೆ ಹೋದ್ರೆ ಪಿ ಜಿ ರೆಂಟ್ ಕೂಡ ನಿಮ್ಗೆ ವಾಪಸ್ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನ್ ತೋರಿಸುವಂತ ಈ ತರ ರೂಮ್ಸ್ ಅಲ್ಲಿ ನೀವು ಸ್ಟೇ ಆಗ್ಬಿಟ್ಟು ಇಂಟರ್ವ್ಯೂ ಕೊಡ್ಬೋದು. ಇಂಟರ್ವ್ಯೂ ಕೊಟ್ಟಾದ್ಮೇಲೆ ನೀವು ಒಂದ್ ಕೆಲಸ ಕೆಲಸ ಅಂತ ಸಿಕ್ಕಾದ್ಮೇಲೆ ಈ ಒಂದು ರೂಮ್ ನ ಬಿಟ್ಬಿಟ್ಟು ಆರಾಮಾಗಿ ನೀವು ಪಿ ಜಿ ಅಲ್ಲಿ ಜಾಯಿನ್ ಆಗ್ಬೋದು. ಸೊ ಅದಕ್ಕೆಲ್ಲ ನಿಮ್ಗೆ ಈ ತರ ರೂಮ್ಸ್ ಯೂಸ್ ಆಗುವಂತದ್ದು. ಹಾಗೆ ಮೆಜೆಸ್ಟಿಕ್ ನ ಹಾರ್ಟ್ ಆಫ್ the city ಅಂತ ಕರೀತಾರೆ. ಈ ಒಂದು ಹಾರ್ಟ್ ಆಫ್ the ಸಿಟಿಯಲ್ಲಿ ನೀವು ಉಳ್ಕೊಂಡ್ರೆ ಜಸ್ಟ್ ನೀವು ಬೇರೆ ಬೇರೆ ಪ್ಲೇಸಸ್ ಗಳಿಗೆ ಅಥವಾ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಪ್ಲೇಸ್ ನ ನೀವು ನೋಡ್ಬೇಕಂದ್ರೆ ಅದಕ್ಕೂ ಕೂಡ ಇದೆಲ್ಲ ನಿಮ್ಗೆ ಯೂಸ್ ಆಗುವಂತದ್ದು. ಸೊ ಆರಾಮಾಗಿ ನೀವು ಮೆಟ್ರೋ ಯೂಸ್ ಮಾಡ್ಕೋಬಹುದು, ಮೆಜೆಸ್ಟಿಕ್ ಯೂಸ್ ಮಾಡ್ಕೋಬಹುದು, K S R T C ಎಲ್ಲದನ್ನ ಸಹ ಯೂಸ್ ಮಾಡ್ಕೋಬಹುದು. ಈ ಒಂದು ವಿಡಿಯೋ ಕಂಪ್ಲೀಟ್ಲಿ ಇನ್ಫಾರ್ಮೇಟಿವ್ ಆಗಿರುತ್ತೆ. ನೀವೇನಾದ್ರೂ ನಮ್ಮ ರ್ಯಾಪಿಡ್ ಫ್ಯಾಮಿಲಿಗೆ ಜಾಯ್ನ್ ಆಗ್ಬೇಕು ಅಂತಂದ್ರೆ ಈ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಾನ್ ಮಾಡುವಂತ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ. So without further delay, let get started. Majestic railway station ನೀವು ಇವಾಗ ನೋಡ್ತಾ ಇರುವಂತದ್ದು. ಪಕ್ಕದಲ್ಲೇ ನಾನು ನಿಮ್ಗೆ ಇವಾಗ ಒಂದು ಎ ಸಿ ರೂಮ್ ನ ತೋರಿಸ್ತೀನಿ, ಬನ್ನಿ. ಎಸ್, ನೀವು ಇವಾಗ ನೋಡ್ತಾ ಇರುವಂತದ್ದು ಎ ಸಿ ರೂಮ್ ಇದು. ವೈಟ್ ಎರಡು ಬೆಡ್ ಕೊಟ್ಟಿದ್ದಾರೆ, ಹಾಗೆ ಎರಡು ಬ್ಲೂ ಕಲರ್ ಬೆಡ್ಶೀಟ್ ಇದೆ, ತಲೆದಿಂಬು ಸಹ ಕೊಟ್ಟಿದ್ದಾರೆ. ರೂಮ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಟಿ ವಿ ಸಹ ಇದೆ. ಆನ್ ಆಗುತ್ತಾ? ಆನ್ ಆಗುತ್ತೆ ಬಿಡಿ, ಇಟ್ಟಿದ್ದಾರೆ ಅಂದರೆ ಆನ್ ಮಾಡ್ತಾರೆ. ಹಾಗೆ ಕಬೋರ್ಡ್ ಸಹ ಕೊಟ್ಟಿದ್ದಾರೆ ಲಗೇಜ್ ಇಟ್ಕೊಳ್ಳಿಕ್ಕೆ. ಎಸ್, ರೈಲ್ವೆ ಸ್ಟೇಷನ್ ಕಾಣ್ತಾ ಇದೆ ನೋಡಿ ಅಲ್ಲಿ. ಬಾತ್ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ವಾವ್, ಸದ್ದ ಸಸ್ತಾ ಬಾತ್ರೂಮ್. ಇದೆಲ್ಲ ಫೆಸಿಲಿಟಿ ನಿಮಗೆ ರೈಲ್ವೆ ಸ್ಟೇಷನ್ ಒಳಗಡೆನೆ ಸಿಗುವಂಥದ್ದು. ಎಸ್, ಸಕ್ಕತ್ತಾಗಿದೆ ಮಾತ್ರ.
ಹಾ ರೈಲ್ವೆ ಸ್ಟೇಷನ್ ಒಳಗಡೆನೆ ಸಿಗುವಂತ ಈ ಒಂದು ರೂಮ್ನ ನಾನು ನಿಮ್ಗೆ ಇವಾಗ ತೋರಿಸಿದ್ದು. ನಾನು ನಿಮಗೆ ಇವಾಗ ಆಚೆ ಇರುವಂತ ರೂಮ್ಗಳನ್ನ ತೋರಿಸ್ತೀನಿ, ಆಚೆ ಹೋಗೋಣ ಬನ್ನಿ. ಎರಡು ಪಿಲ್ಲೋ ಸಹ ಇದೆ ರೂಮ್. ನಾನು ಆಕ್ಚುಲಿ ಇಷ್ಟೊತ್ತಂಗ ನಿಂತ್ಕೊಂಡು ಮಾತಾಡಿದ್ದು ಇಲ್ಲಿ ನಾನು ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಮೆಜೆಸ್ಟಿಕ್ ಇದೆ. ಆ ಮೆಜೆಸ್ಟಿಕ್ ಇಂದ ನಾನು ನಿಮ್ಗೆ ಇವಾಗ hundred meter two hundred meter ಅಂತ ಹೇಳಿದ್ನಲ್ಲ ಡಿಸ್ಟೆನ್ಸ್ ಅಲ್ಲಿ ರೂಮ್ ಸಿಗತ್ತೆ ಅಂತ, ಅದನ್ನ ನಾನು ನಿಮ್ಗೆ ಇವಾಗ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಹಂಗೆ ವಾಕ್ ಮಾಡ್ಕೊಳ್ತಾ ಹೋಗೋಣ. ಆಕ್ಚುಲಿ ನಾನು ಬಂದಿರೋದು ರಾಮಗಂಗಾ ಗೆಸ್ಟ್ ಹೌಸ್ ಅಂತೇಳಿ. ಇಲ್ಲಿ ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಉಳ್ಕೊಳ್ಳಿಕ್ಕೆ just two hundred rupees cost ಮಾಡುವಂಥದ್ದು. ಇಲ್ಲಿ ನಿಮ್ಗೆ ನೈಟ್ ಸ್ಟೇ ಅಂತ ಕೂಡ ಇದೆ, ಡೇ ಸ್ಟೇ ಅಂತ ಕೂಡ ಇದೆ. ನೈಟ್ ಸ್ಟೇ ಬಂದು ನಿಮಗೆ evening six to morning nine ತನಕ. ಡೇ ಸ್ಟೇ ಬಂದ್ಬಿಟ್ಟು ನಿಮಗೆ morning six o'clock to evening six o'clock per stay. ಅಂದ್ರೆ ಮಾರ್ನಿಂಗ್ ಸ್ಟೇಗೆ ಒನ್ ಫೋರ್ಟಿ ರುಪೀಸು, ಈವ್ನಿಂಗ್ ಸ್ಟೇಗೆ ನಿಮಗೆ ಒನ್ ಫೋರ್ಟಿ ರುಪೀಸ್ ಆಗುತ್ತೆ. ಹಾಗೆ ನಿಮಗೆ ಇಲ್ಲಿ ಸಿಗ್ತಿರುವಂಥ ಫೆಸಿಲಿಟೀಸ್ ಬಂದ್ಬಿಟ್ಟು ವೈಫೈ ಫೆಸಿಲಿಟಿ ಇದೆ, ಹಾಗೆ ನಿಮಗೆ ಹಾಟ್ ವಾಟರ್ ಫೆಸಿಲಿಟಿ ಇದೆ, ಹಾಗೆ ವೆಲ್ ಮೇಂಟೈನ್ಡ್ ಪ್ರಿಮೈಸಸ್ ಅಂದ್ರೆ ಸಖತ್ ಮೇಂಟೈನ್ ಮಾಡಿದ್ದಾರೆ, ಅದೊಂದು ಒಳ್ಳೆ ವಿಷಯ. ಹಾಗೆ ನಿಮಗೆ ಕ್ಯಾಬಿನ್ ಫೆಸಿಲಿಟಿ ಕೂಡ ಇದೆ, ಅದು ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ಗೆ ಟೂ ತರ್ಟಿ ರುಪೀಸ್ ಆಗುತ್ತೆ. ನೀವು ಆರಾಮಾಗಿ ನಾಲ್ಕು ಜನ ಶೇರ್ ಮಾಡುವಂಥದ್ದು, ಅದೊಂದು ಒಳ್ಳೆ ವಿಷಯ. ನಿಮ್ಗೆ ಇಲ್ಲಿ ಸಿಗ್ತಿರುವಂಥ ಫೆಸಿಲಿಟೀಸ್ ಒಂದ್ಸಲಿ ಬೋರ್ಡ್ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಸೊ ಆರಾಮಾಗಿ ನೀವು ಇಲ್ಲಿ ಸ್ಟೇ ಆಗ್ಬಿಟ್ಟು ನಿಮ್ಮ ಕೆಲಸನ ನೀವು ಮುಗಿಸ್ಕೋಬಹುದು ಜಸ್ಟ್ ನೀವು ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ. ಹಾಗೆ ನೀವೇನಾದ್ರೂ ಮಂತ್ಲಿ ಪ್ಯಾಕೇಜಸ್ ಬೇಕು ಅಥವಾ ವೀಕ್ ಪ್ಯಾಕೇಜಸ್ ಬೇಕು ಅಂದ್ರೆ ಅದಕ್ಕೂ ಕೂಡ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀವೇನಾದ್ರೂ ಟೆನ್ ಡೇಸ್ ಸ್ಟೇ ಆಗ್ತೀರಾ ಟ್ವೆಂಟಿ ಫೋರ್ ಅವರ್ಸ್ ಅಂತಂದ್ರೆ ನಿಮಗೆ one ninety rupees per day ಹಂಗೆ ನಿಮಗೆ thousand nine nine hundred rupees ಆಗುವಂಥದ್ದು. ಟೆನ್ ಡೇ ವ್ಯಾಲಿಡಿಟಿ ಇರುತ್ತೆ. ಹಾಗೆ ಫಿಫ್ಟೀನ್ ಡೇಸ್ ನೀವೇನಾದರೂ ಸ್ಟೇ ಆಗ್ತೀರಾ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ಗೆ same one ninety rupees per day ಹಂಗೆ two two thousand eight ninety eight fifty rupees ಆಗುತ್ತೆ. ಫಿಫ್ಟೀನ್ ಡೇಸ್ ವ್ಯಾಲಿಡಿಟಿ ಕೂಡ ಇರುತ್ತೆ. ಹಾಗೆ ನೀವು ಟೆನ್ ಡೇಸ್ ಕ್ಯಾಬಿನ್ ಹೇಳಿದ್ನಲ್ಲ, ಕ್ಯಾಬಿನ್ ಫೆಸಿಲಿಟಿ ನಿಮ್ಗೆ ಏನಾದರೂ ಬೇಕಂದ್ರೆ two fifteen rupees per day, ಹಾಗೆ two thousand one fifty rupees ten days validity ಇರುತ್ತೆ ನಿಮಗೆ. ಹಾಗೆ ಫಿಫ್ಟೀನ್ ಡೇಸ್ ನೀವೇನಾದರೂ ಬರೀ ನೈಟ್ ಸ್ಟೇ ಆಗ್ತೀರಾ ಅಂತ ಆದರೆ ನಿಮಗೆ one thirty rupees per day ಆಗುತ್ತೆ. One thousand nine fifty rupees fifteen days validity ನಿಮ್ಗೆ ಸಿಗುತ್ತೆ. ಹಾಗೆ ನೀವೇನಾದರೂ ನೈಟ್ ಸ್ಟೇ ತರ್ಟಿ ಡೇಸ್ಗೆ ಉಳ್ಕೋತೀರಾ ಅಂತಂದರೆ ನಿಮಗೆ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ, ಟೆನ್ ಡೇ ಟೆನ್ ರುಪೀಸ್ ಕಡಿಮೆ ಆಗುತ್ತೆ. ಅದಕ್ಕೆ ನಿಮಗೆ ತರ್ಟಿ ಡೇಸ್ಗೆ three thousand six hundred rupees thirty five days validity ಇರುತ್ತೆ. ಸೊ ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ರಾಮಗಂಗಾ ಗೆಸ್ಟ್ ಹೌಸ್ ನಾನು ನಿಮಗೆ ಇವಾಗ ಜಸ್ಟ್ ತೋರಿಸಿದ್ನಲ್ಲ, ಅಲ್ಲಿಂದ ನೀವು ಮುಂದೆ ಬಂದು ಸ್ವಲ್ಪ ರೈಟಿಗೆ ತಿರುಗಿದ್ರೆ ನಿಮಗೆ ಇನ್ನೊಂದು ನಿಮಗೆ ರೂಮ್ ಸಿಗುವಂಥದ್ದು. ಅಲ್ಲೂ ಕೂಡ ನಿಮಗೆ ಎಲ್ಲ ಮೇಂಟೈನ್ಡ್ ವೆಲ್ ಮೇಂಟೈನ್ಡ್ ರೂಮ್ನೇ ಸಹ ಸಿಗುವಂಥದ್ದು. ಅದನ್ನ ನಾನು ನಿಮ್ಗೆ ಇವಾಗ ಪರಿಚಯ ಮಾಡ್ತೀನಿ.
ಅದ್ರ ನೇಮ್ ಬಂದು ಅತಿಥಿ ಗೆಸ್ಟ್ ಹೌಸ್ ಅಂತೇಳಿ. ಅದು ಕೂಡ ಸಖತ್ತಾಗಿದೆ, ಒಳ್ಳೆ ಕಡಿಮೆ ಪ್ರೈಸಲ್ಲಿ ಆರಾಮಾಗಿ ನೀವು ಸ್ಟೇ ಆಗ್ಬೋದು ಅಂತ ಒಂದು ಬಜೆಟೆಡ್ ರೂಮ್ನ ನಾನು ನಿಮಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಅತಿಥಿ ಗೆಸ್ಟ್ ಹೌಸ್ ಅಂತ ಇದೆ. ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ನಾನಿವಾಗ ಬಂದಿರುವಂಥ hostel just two hundred rupees ಒಳಗಡೆನೆ ಸಿಗುವಂಥ ಅತಿಥಿ ಗೆಸ್ಟ್ ಹೌಸ್ ಒಳಗಡೆ ಬಂದಿದ್ದೀನಿ. ಒಳಗಡೆ ಹೋಗ್ಬಿಟ್ಟು ರೂಮ್ಸ್ ಹೇಗಿದೆ ಅಂತೇಳಿ, ಹಾಗೆ ಬಾತ್ರೂಮ್ಸ್ ಎಲ್ಲ ಫೆಸಿಲಿಟಿ ಏನಿದೆ ಅಂತೇಳಿ ಒಳಗಡೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ಆ್ಯಕ್ಚುಲಿ ನೀವಿಲ್ಲಿ ನೋಡ್ತಾ ಇರುವಂಥದ್ದು just two hundred rupees twenty four hours room ಇದು. ನೀವಿಲ್ಲಿ ನೋಡ್ತಾ ಇರುವಂಥದ್ದು ಬೆಡ್. ನಿಮಗೆ ಈ ಥರ ಒಂದು ಬೆಡ್ ಕೊಡ್ತಾರೆ. ನೀವೇನಾದರೂ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ರಿಜಿಸ್ಟರ್ ಆದರೆ ಜಸ್ಟ್ ನಿಮಗೆ ಒಂದು ಬೆಡ್ಡು ಪ್ಲಸ್ ಒಂದು ಪಿಲ್ಲೋ, ಒಂದು ಬೆಡ್ಶೀಟ್ ಕೊಡ್ತಾರೆ. ಈ ಥರದೇ ಬೆಡ್ಡು, ಬಟ್ ಆ ಕಡೆ ಇನ್ನೊಂದಿದೆ. ಹಾಗೆ ಮೇಲೂ ಸಹ ಇದೆ. ಓ ಫ್ಯಾನ್ ಇದೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗಂದರೆ ಒಳ್ಳೆ ಬಜೆಟೇ ಆಯಿತು. ಟಿ ವಿ ಫೆಸಿಲಿಟಿ ಸಹ ಇದೆ. ಆನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದೆ ಅಂದರೆ ಆನ್ ಆಗುತ್ತೆ. ಎಸ್, ಈ ಒಂದು ಅತಿಥಿ ಗೆಸ್ಟ್ ಹೌಸ್ನ ಬಾತ್ರೂಮ್ ನೀವು ಇವಾಗ ನೋಡ್ತಾ ಇರುವಂಥದ್ದು. ಚೆನ್ನಾಗಿದೆ ಗುರು. ಟೂ ಹಂಡ್ರೆಡ್ ರುಪೀಸ್ಗೆ ಇಷ್ಟೆಲ್ಲ ಫೆಸಿಲಿಟಿ. ಗೀಸರ್ ಕೂಡ ಇದೆ, ಹಾಟ್ ವಾಟರ್ ಫೆಸಿಲಿಟಿ ಕೂಡ ಇದೆ, ಆರಾಮಾಗಿ ವೈಫೈ ಫೆಸಿಲಿಟಿ ಕೂಡ ಇದೆ. ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಎಸ್, ಸಖತ್ತಾಗಿದೆ. ಟೈಲ್ಸ್ ಆಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಅಷ್ಟೇನು ಗಲೀಜಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಇನ್ನೇನು ಬೇಕು ನಮಗೆ? ಹಾಟ್ ವಾಟರ್ ಇದೆ, ಚೆನ್ನಾಗಿ ಕ್ಲೀನಾಗಿರೋ ಒಂದು ಬಾತ್ರೂಮ್ ಫೆಸಿಲಿಟಿ ಸಹ ಇದೆ. ಹಾಗೆ ನಿಮಗೆ ಸ್ಟೇ ಆಗಲಿಕ್ಕೆ ಈ ಥರ ಒಂದು ಹಾಸ್ಟೆಲ್ ಥರ ಬೆಡ್ಸ್ನ ನಿಮಗೆ ಡಿವೈಡ್ ಮಾಡಿರುವಂಥದ್ದು. ಇದರಲ್ಲಿ ನಿಮಗೆ ಒಂದು ಬೆಡ್ ಪರ್ಟಿಕ್ಯುಲರ್ ಆಗಿ ಕೊಡ್ತಾರೆ, ಅದರಲ್ಲಿ ನೀವು ಸ್ಟೇ ಆಗಬೇಕು. ಓಕೆ, ಸೆಕ್ಯೂರಿಟಿ ಪರ್ಪಸ್ಗೆ ನಿಮಗೆ ಕ್ಯಾಮ್ರಾ ಫೆಸಿಲಿಟಿ ಸಹ ಇರುವಂಥದ್ದು. ಕ್ಯಾಮ್ರಾದೊಳಗಡೆ ಕ್ಯಾಮ್ರಾ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಆ್ಯಕ್ಚುಲಿ ನಾನು ನಿಮ್ಗೆ ಹೇಳ್ದಾಗೆ ಟಿ ವಿ ಫೆಸಿಲಿಟಿ ಸಹ ಇದೆ, ಫ್ಯಾನ್ ಇದೆ, ಹಾಗೆ ಒಳ್ಳೆ ಬಾತ್ರೂಮ್ ಇದೆ, ಗೀಸರ್ ಇದೆ, ನೀರು ಕೂಡ ಎನಿ ಟೈಮ್ ಬರ್ತಾನೆ ಇರುತ್ತೆ. ಬಾತ್ರೂಮ್ ಸಹ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟೊಂದು ಹಾಳಾಗಿಲ್ಲ, ಸಖತ್ತಾಗಿದೆ. ನೀವು ನೋಡ್ತಾ ಇರ್ಬೋದು, ಟೈಲ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ನಿಮಗೆ ಇಷ್ಟೋ ತನಕ ತೋರಿಸಿದ್ದು ಅತಿಥಿ ಗೆಸ್ಟ್ ಹೌಸ್ನ. ಇಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಆರಾಮಾಗಿ ನೀವು ಸ್ಟೇ ಆಗ್ಬೋದು ಅಂತ ಒಳಗೆ ಒಳಗಡೆ ಹೋಗ್ಬಿಟ್ಟು ಎಲ್ಲ ತೋರಿಸಿದೆ. ಆ್ಯಕ್ಚುಲಿ ನಿಮ್ಗೆ ಇದೇ ರೋಡಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಬಜೆಟೆಡ್ ಇದೇ ರೀತಿ ರೂಮ್ ಸಿಗುವಂಥದ್ದು. ಆ್ಯಕ್ಚುಲಿ ನೀವು ಲಾಗಿನ್ ಆಗುವಾಗ ತುಂಬ ಕೇರ್ಫುಲ್ಲಾಗಿ ಲಾಗಿನ್ ಆಗಿ. ಹಾಗೆ ಮಯೂರ ಗೆಸ್ಟ್ ಹೌಸ್ ಅಂತ ಇದೆ, ಒಳಗಡೆ ಹೋಗ್ಬಿಟ್ಟು ನೋಡೋಣ ನಾವು.
ಇದೇ ರೀತಿ ರೇಂಜಲ್ಲಿ ನಿಮಗೆ ಆರಾಮಾಗಿ ಇಲ್ಲಿ ರೂಮ್ಸ್ಗಳು ಸಿಗ್ತಾ ಹೋಗುತ್ತೆ, ಆರಾಮಾಗಿ ನೀವು ಸ್ಟೇ ಆಗ್ಬೋದು. ಆ್ಯಕ್ಚುಲಿ ನಾನು ನಿಮಗೆ ಇಷ್ಟೋ ತನಕ ತೋರಿಸಿದ್ದೆಲ್ಲ ಒಂದು ಪ್ರೀಮಿಯಂ ಬಜೆಟೆಡ್ ರೂಮ್ಸ್ ನಾನು ನಿಮಗೆ ಇಷ್ಟೋ ತನಕ ತೋರಿಸಿದ್ದು. ಜಸ್ಟ್ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆ ಅಂದರೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಟಾರ್ಟ್ ಆಗುವಂಥ ರೂಮ್ಸ್ನ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಒಳಗಡೆ ಹೋಗ್ಬಿಟ್ಟು ಎಲ್ಲ ನಿಮಗೆ ಕೊಟ್ಟಿದ್ದೀನಿ. ಒಳಗಡೆ ವಾಟರ್ ಫೆಸಿಲಿಟಿ ಹೇಗಿದೆ, ಹಾಗೆ ವೈಫೈ ಫೆಸಿಲಿಟಿ ಹೇಗಿದೆ, ಅದನ್ನೆಲ್ಲದನ್ನು ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅದು ಕೂಡ ಮೆಜೆಸ್ಟಿಕ್ ಪಕ್ಕದಲ್ಲೇ ಇರುವಂಥ ಒಂದು ನಿಯರ್ ಬೈ ಏರಿಯಾದಲ್ಲೇ ಕವರ್ ಆಗುವಂಥ ಏರಿಯಾದಲ್ಲೇ ಎಲ್ಲ ನಿಮಗೆ ತೋರಿಸಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಒಂದು ಸ್ಪೆಷಲ್ ಕಂಟೆಂಟ್ ಜೊತೆ, ಸ್ಪೆಷಲ್ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. Thank you so much. Tata, bye bye.
A few moments later.
Actually ಇಷ್ಟೋ ತನಕ ಆಟಾಡ್ಬಿಟ್ಟು ಸಿಕ್ಕಾಬಟ್ಟೆ ಸುಸ್ತಾಗೋಗಿದೆ. ಇಲ್ಲಿ ಸದ್ದ ಸಸ್ತ ಕಲ್ಲಂಗಡಿ ಹಣ್ಣ ಮಾರ್ತವ್ರೆ. ಕಲ್ಲಂಗಡಿ ಹಣ್ಣನ ಟೇಸ್ಟ್ ಮಾಡೋಣ. ರೂಪಾಯಿ ಟ್ವೆಂಟಿ.